ದುಡ್ಡು ಖರ್ಚಾಗಿದ್ದಕ್ಕೆ ಖುಷಿ ಆಗ್ತಿದೆ. ದುಡ್ಡು ಖರ್ಚು ಮಾಡಿ.
ನಮಸ್ಕಾರ, ನಾನು ನಿಮ್ಮ Amrutha and welcome back to my YouTube channel. ಇದು ಒಂದು ರ್ಯಾಂಡಮ್ ವಿಡಿಯೋ. ಈ ವಿಡಿಯೋ ಏನು ಎತ್ತ ಏನು ಅಂತ ನನಗೂ ಗೊತ್ತಿಲ್ಲ, ಬ್ಲ್ಯಾಂಕ್ ಆಗಿದ್ದೀನಿ. So a day in my life ಅಂತ ಅನ್ಕೋಬೋದು. It's just a random video. ಯಾಕೋ ಬೇಜಾರಾಗ್ತಿತ್ತು, ಅದಕ್ಕೆ ಒಂದು ಸ್ವಲ್ಪ ಮೂಡ್ ಆನ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಏನಾಗುತ್ತೆ ಏನಿಲ್ಲ ಇವತ್ತು ನೋಡೋಣ. Anything special in my life, God knows. ಏನಾದ್ರು ಒಂದಾಗಲಿ. ಬೋರಿಂಗ್ ಆಗಿದೆ, ಸೆಟಲ್ ಆಗಿದೆ, ಹಿಂಗೆ ಹೋಗ್ತಿದೆ, ಹಿಂಗೆ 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 ಏನೂ ಆಗಿಲ್ಲ ಚಾಟಲ್ಲಿ. ಸೊ ಏನಾದರೂ ಒಂದಾಗಲಿ ಅಂತ ವಿಶ್ ಮಾಡ್ಕೋತಾ ಇದ್ದೀನಿ. Like something positive, no negative, only positive. So let's start the video. ಬನ್ನಿ.
ಓಕೆ, ನಾವು ಅಲ್ಲಿ ಬಿಟ್ಟಿದ ತಕ್ಷಣ ಹೋಗಿದ್ದೆ ಝುಡಿಯೋಗೆ. ಅವತ್ತು ನೈಟೇ ಝುಡಿಯೋಗೆ ಹೋದ್ವಿ. ಸ್ವಲ್ಪ ತಲೆ ಕೆಟ್ಟಿತ್ತಲ್ಲ,
ಮೂಡ್ ಸರಿ ಇಲ್ಲ ಅಂದಾಗ ಸ್ವಲ್ಪ ಶಾಪಿಂಗ್ ಮಾಡ್ಬೇಕಂತೆ, ಅದಕ್ಕೆ ಶಾಪಿಂಗ್ ಮಾಡಕ್ ಬಂದಿದ್ದೀನಿ. ಯಾಕೋ ಮೂಡು ಎರಡು ದಿವಸದಿಂದ ಕೆಟ್ಟೋಗಿತ್ತು. ನೀವೇ ನೋಡಿದ್ದೀರ, ಸ್ಟಾರ್ಟಿಂಗಲ್ಲಿ ಹೇಳ್ದೆ ಯಾಕೋ ಸ್ವಲ್ಪ ತಲೆ ಸರಿ ಇಲ್ಲ, ಗ್ರಾಫ್ ಚೆನ್ನಾಗಿಲ್ಲ ಅಂತ. ಸೊ let's do shopping, ಬನ್ನಿ ಹೋಗೋಣ.
ನಾವಲ್ಲಿ ಹೋಗೋಷ್ಟರಲ್ಲೇ nine o'clock nine fifteen ಆಗಿತ್ತು. ಅವ್ರು ಮುಚ್ತಾ ಇದ್ರು, ಬಟ್ ನಾವು ಆದ್ರೂ ಇಲ್ಲ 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 ಏನೋ ತೊಗೋಬೇಕು ಸ್ವಲ್ಪ ಅಂದ್ಬಿಟ್ಟು ನಾವೇ ಲಾಸ್ಟ್ ಕಸ್ಟಮರ್ಸ್ ಒಳಗೆ ಹೋಗಿದ್ದು. ನಮ್ಮನ್ನ ಆಮೇಲೆ ಯಾರನ್ನೂ ಬಿಡಲಿಲ್ಲ. ನಾವು ಒಂಬತ್ತು ಗಂಟೆಗೆ ಹೋದರೆ ಇನ್ಯಾರನ್ನಾರಿ ಬಿಡ್ತಾರೆ. ಈ ಸತಿ ಒಳ್ಳೆ ಕಲೆಕ್ಷನ್ಸ್ ಇತ್ತು ನೋಡಿ. ಒಂಬತ್ತುವರೆ ಆಗೋಗಿತ್ತು.
ಅದು ತಗೊಂಡಿದ್ದೀನಿ.
ಇದಾಯ್ತಾ?
ಹ್ಞೂ,
ನಮ್ಮ ಪಾಪನು ಫಸ್ಟ್ ಟೈಮ್ ಅನ್ಸುತ್ತೆ ಝುಡಿಯೋಗೆ ಹೋಗಿದ್ದು. ಅದಕ್ಕೆ ಅವಳು ಏನಿದೆ ಏನಿಲ್ಲ ಎಲ್ಲ ಚೆಕಿಂಗ್ ಮಾಡ್ತಾಯಿದ್ಲು ಮೇಕಪ್ ಪ್ರಾಡಕ್ಟ್ಸ್ನ.
ಅಮ್ಮ ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಇಲ್ಲ
ಅದು ಬಾಕ್ಸಿಗೆ ಕೊಡೋಕೆ ಬಿಲ್ ಮಾಡಿಸ್ಲಿ ಹೇಳು.
ಇವತ್ತು ನಾವು ಶಾಪಿಂಗ್ ಮಾಡ್ತಾ ಇದ್ದೀವಿ.
ಹ್ಞೂ,
ಶಾಪಿಂಗ್ ಏನು ಅಂದ್ರೆ ಒಂದು ಇವು
ಏನದು?
ಪೌಡ್ರು, ಒಂದು ಲಿಪ್ಸ್ಟಿಕ್, ಮತ್ತೊಂದು ಲಿಪ್ಸ್ಟಿಕ್, ಮತ್ತೆ ಒಂದು
ಈ ಸತಿ ಬಟ್ಟೆ ಕಲೆಕ್ಷನು ಚೆನ್ನಾಗಿತ್ತು ನಾನು, ಬಟ್ ಆದರೂ ಅಷ್ಟೊಂದು
ಒಂದು ಇದು
ಅದು ಅವಲೇ ಆಯ್ತು,
ತಗೊಳ್ಳಿಲ್ಲ.
ಇದು ಇದು ಮತ್ತೊಂದು ಇದು
ತೋರಿಸ್ದೆ,
ಮತ್ತೊಂದು ಇದು
ಅದು ತೋರಿಸ್ದೆ.
ಮತ್ತೊಂದು ಇದು ಮತ್ತೊಂದು ಇದು ಮತ್ತೊಂದು ಅದು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ
ಯಾವ ಚಾನಲ್ನ? ನಿಮ್ಮ ಅಮೃತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ,
ಅಂಡ್ ಲೈಕ್ ಹಾಕಿ.
ಲೈಕ್ ಮಾಡಿ.
ಅದಕ್ಕೆ ಹೇಳೋದು, ಬೇಜಾರಾದಾಗ ಶಾಪಿಂಗ್ ಹೋಗಿ ಅಂತ. ನೋಡಿ, ನನ್ ಬೇಜಾರಾಯ್ತಿತ್ತು ಹೇಳಿದ್ದೆ, ಈಗ ಒಂಚೂರು ಶಾಪ್ ಮಾಡ್ಕೊಂಡು ದುಡ್ಡು ಖರ್ಚಾಗಿದ್ಕೆ ಖುಷಿ ಆಗ್ತಿದೆ. ದುಡ್ಡು ಖರ್ಚು ಮಾಡಿ ಖುಷಿ ಪಡ್ಬೇಕು. ಬನ್ನಿ ಹೋಗೋಣ ಮನೆಗೆ.
ವೈಟಲ್ಲಿ white pink, girls favourite pink, my favourite pink. ಇವತ್ತಿಂದ something special, eleven eleven, manifest something good. ಖುಷಿ ಖುಷಿಯಾಗಿರಿ, ನಿಮ್ಗೆ ಏನು ಬೇಕೋ ಎಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಓಕೆ, ಇವತ್ತು ನಿಮಗೆ ಸರ್ಪ್ರೈಸ್ ಕಾದಿದೆ. ಇವತ್ತಿಂದ ನನ್ನ ಲೈಫ್ ಚೇಂಜ್ ಆಗುತ್ತೆ. ಲೈಕ್ ಹಿಂಗೆ ಹೋಗ್ತಿತ್ತಲ್ಲ, ಹಿಂಗೆ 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 ಆಗಲಿ ಅಂತ ಏನೋ ಒಂದು ಟ್ರೈ ಮಾಡ್ತಾ ಇದ್ದೀನಿ. God bless me with everything what I deserve and what you deserve. Okay, ನಾವು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ. This is my outfit. Vlog start ಮಾಡಿದ್ದೀನಲ್ಲ, next ಏನಾಗುತ್ತೆ ತೋರಿಸ್ತೀನಿ ಬನ್ನಿ. You be with me in my journey. Let's start.
ಆಮೇಲೆ ಮತ್ತೆ ರೆಡಿ ಆದೆ. ಇದು ಬೇರೆ ದಿನದ ವ್ಲಾಗು, ಇದೇ ಬೇರೆ ದಿನ. ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಬ್ಲೆಸ್ಸಿಂಗ್ಸ್ ತೊಗೊಂಡು ಅಲ್ಲಿಂದ ಚಪ್ಪಲ್ ಅಂಗಡಿಗೆ ಹೋಗಿದ್ದೆ. ಚಪ್ಪಲ್ ತೊಗೋಬೇಕು ಅಂತ ಚಪ್ಪಲ್ ಅಂಗಡಿಗೆ ಹೋಗಿದ್ದೆ. ಚಪ್ಪಲ್ ತೊಗೊಂಡು ಅಲ್ಲಿಂದ ಜ್ಯೂಸ್ ಕುಡ್ಕೊಂಡು ವಾಪಸ್ ಮನೆಗೆ ಬಂದೆ.
ನಾವು ಸುತ್ತಾಡ್ಕೊಂಬಂದು ಒಂದು ಚಪ್ಪಲಿ ತೊಗೊಂಡು ವಾಪಸ್ ಬಂದಿದ್ದೀವಿ. ಚಪ್ಪಲಿ ತೋರಿಸ್ತೀನಿ ರೀ. ನಾನು ದಾಸರಳ್ಳಿಗೆಲ್ಲ ಹೋಗಿ ಬಂದಿದ್ದೀನಿ, ಚಪ್ಪಲ್ ತೊಗೊಂಡಿದ್ದೀನಿ, ತೋರಿಸ್ತೀನಿ ಅಂದೆ, ಅದು ಕೆಳಗಿಟ್ಟಿದ್ದೀನಿ. ನಾಳೆ ಅದನ್ನ ಹಾಕೊಂಡು ಹೋಗ್ತೀನಿ, ಅವಾಗ ತೋರಿಸ್ತೀನಿ, ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅವತ್ತು ನಾನು ಜುಡಿಯೋಗೆ ಹೋಗಿದ್ನಲ್ಲ, ನೆನಪಾಯ್ತಾ? ಅವತ್ತು ಥರ್ಡ್ ಡೇ ಅನಿಸುತ್ತೆ ಅಥವಾ ಸೆಕೆಂಡ್ ಡೇ ಜುಡಿಯೋಗೆ ಹೋಗಿದೆ. ಅವತ್ತು ಏನು ತಂದೆ ಅಂತ ತೋರಿಸ್ತೀನಿ. So these are the items. ಇದು ನೇಲ್ ಪಾಲಿಶ್ ರಿಮೂವರ್, ಇದೊಂದು ವೆಟ್ ವೈಪ್ಸು ನನಗೆ ಬೇಕಾಗಿತ್ತು. ಆಮೇಲೆ ಒಂದು ಪರ್ಫ್ಯೂಮು ಬ್ಲೂನೇ ಬೇಕಿತ್ತು, ಒಂದು ನೇಲ್ ಪಾಲಿಶು, ಒಂದು ಲಿಪ್ಸ್ಟಿಕ್ಕು. I think lipstick ಇದು ಐದನೇದು ಅನ್ಸುತ್ತೆ ನಾನು ಜುಡಿಯೋ ಅಂತ ತಂದಿರೋದು. ಓಕೆ, ಇವತ್ತು ಸ್ವಲ್ಪ ವರ್ಕ್ ಮಾಡಿದೆ, ನೋಡಿದ್ದೀರಾ ಆಲ್ರೆಡಿ. ಹಾಗೆ ಇವಾಗ ಏನು ಅಂದರೆ ಏನಿಲ್ಲ, ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾಳೆಯಿಂದ ನಿಮಗೆ ಹೊಸ ವ್ಲಾಗ್ ನನ್ನ ಮೇಕಪ್ ಜರ್ನಿ ಬರುತ್ತೆ. ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಟು ನಿಮ್ಮ ಅಮೃತ ಯೂಟ್ಯೂಬ್ ಚಾನಲ್. ಇನ್ಮೇಲೆ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಆಗ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಸ್ವಲ್ಪ ಮೇಕಪ್ ಟಿಪ್ಸ್ ಅಥವಾ makeup idea, hair style idea ಏನಾರು ಕೊಡ್ತಾ ಇರ್ತೀನಿ. ಫಾರ್ ಮೋರ್ ಸಚ್ ವೀಡಿಯೋಸ್ ಮತ್ತು ಕಂಟೆಂಟ್ಗೋಸ್ಕರ ನಿಮ್ಮ ಅಮೃತನ ಫಾಲೋ ಮಾಡಿ. ಓಕೆ, ಬಾಯ್, ಗುಡ್ ನೈಟ್. ನಾನು ಮಲ್ಕೊತೀನಿ. Bye, meet you all in next vlog.